ಸ್ಲಂ ಬೋರ್ಡ್ನ ಅಧ್ಯಕ್ಷರು, ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಪ್ರಸಾದ್ ಅಬ್ಬಯ್ಯನವರು ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಅಪಾರ ಕಾಳಜಿ ಇರುವ ಇವರು ಸದ್ಯದಲ್ಲೇ ರಾಜ್ಯಾದ್ಯಂತ ನಲವತ್ತೆರಡು ಸಾವಿರ ಬಡವರಿಗೆ ಮನೆಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಬಂದಿರುವಂತಹ ಮತ್ತು ತೆಗೆದುಕೊಂಡು ಬಂದಿರುವಂತಹ ವಿಷಯ ಅದಲ್ಲ. ಕರ್ನಾಟಕ ರಾಜ್ಯದಲ್ಲಿ ಸ್ವಂತ ಜಮೀನುಗಳಲ್ಲಿ Baba Saheb doctor B R Ambedkar ಅವರ ಪ್ರತಿಮೆಯನ್ನ ನಿರ್ಮಾಣ ಮಾಡುವ ಮೂಲಕ ಜನರನ್ನ ಹೆದರಿಸುವಂತಹ ಅನೇಕ ಜನರಿದ್ದಾರೆ. ಅಂತಹದೇ ಒಂದು ಘಟನೆ ನಿನ್ನೆಯ ದಿನ ಬೆಂಗಳೂರಿನ ಪ್ರಸಾದ್ ಅಬ್ಬಯ್ಯ ಅವರ ಕಚೇರಿಯಲ್ಲಿ ಜರುಗಿತು. ಯಾರೋ ಪಾಪ ತಮ್ಮ ಸ್ವಂತ ಜಮೀನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಒಬ್ಬ ದಲಿತ ಮುಖಂಡನು ಎಂದವನು ಆತ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ನಿರ್ಮಾಣ ಮಾಡಿ ಅದನ್ನ ತೆಗಿಲಿಕ್ಕೆ ಮೂರು ಲಕ್ಷ ರೂಪಾಯಿ ಬೇಡಿಕೆಯನ್ನ ಇಟ್ಟಿದ್ದಾನಂತೆ. ಅವರೆಲ್ಲ ಬಂದು ನಮ್ಮ ಪ್ರಸಾದ್ ಅಬ್ಬಯ್ಯ ಸಾಹೇಬರ ಹತ್ತಿರ ತಮ್ಮ ಅಳಲನ್ನ ತೋಡಿಕೊಂಡರು. ತಕ್ಷಣವೇ ಎಚ್ಚೆತ್ತುಕೊಂಡಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯ ಅವರು ಅಲ್ಲಿಯ ಡಿ ಸಿ ಮತ್ತು ಎಸ್ ಪಿ ಅವರಿಗೆ ಮಾತನಾಡಿ, ಆತನು ಯಾರೇ ಆಗಿರಲಿ, ಎಷ್ಟೇ ಪ್ರಭಾವಿಯಾಗಿರಲಿ, ಅಂಬೇಡ್ಕರ್ ಸಾಹೇಬರ ಹೆಸರಿನ ಮೇಲೆ ದುಡ್ಡೆತ್ತುವಂತಹ ನಾಲಾಯಕತನದ ಕೆಲಸವನ್ನ ಮಾಡುತ್ತಿದ್ದಾನೆ. ಅಂಬೇಡ್ಕರ್ ಸಾಹೇಬರು ಇನ್ನೊಬ್ಬರ ಸೂರನ್ನ, ಇನ್ನೊಬ್ಬರ ಹಕ್ಕುಗಳನ್ನ ಕಸಿದುಕೊಂಡಿಲ್ಲ. ಬದಲಾಗಿ ಅವರು ಇನ್ನೊಬ್ಬರಿಗೆ ಒಳ್ಳೆಯದನ್ನ, ಇನ್ನೊಬ್ಬರಿಗೆ ಮನೆಗಳನ್ನ, ಇನ್ನೊಬ್ಬರಿಗೆ ಭೂಮಿಗಳನ್ನ, ಇನ್ನೊಬ್ಬರಿಗೆ ಸಂಪೂರ್ಣ ಹಕ್ಕು ಬಾಧ್ಯತೆಗಳನ್ನ ಕೊಟ್ಟಿದ್ದಾರೆ. ಅವರ ಹೆಸರನ್ನ ಬಳಸಿಕೊಂಡು ಈ ರೀತಿ ಅನ್ಯಾಯ ಅಕ್ರಮ ಮಾಡುವವರ ಹೆಡುಮುರಿ ಕಟ್ಟಬೇಕೆಂದು ನೇರವಾಗಿ ಹೇಳಿದರು. ಇದರಿಂದಾನೇ ಗೊತ್ತಾಗತ್ತೆ ಪ್ರಸಾದ್ ಅಬ್ಬಯ್ಯ ಅವರು ಎಷ್ಟು ಕಮಿಟ್ಮೆಂಟ್ ಆಗಿದ್ದಾರೆ. ತಮ್ಮದೇ ಆಗಿರಲಿ, ಪರಜಾತಿಯವರದೇ ಆಗಿರಲಿ, ನ್ಯಾಯ ನೀತಿ ಧರ್ಮ ಎಲ್ಲಿದೆಯೋ ಅಲ್ಲಿ ಪ್ರಸಾದ್ ಅಬ್ಬಯ್ಯ ಅವರು ಇರ್ತಾರೆ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿಯಾಗಿದೆ. ಬನ್ನಿ, ನಿನ್ನೆ ದಿನ ವಿಧಾನಸೌಧದ ಅವರ ಕಚೇರಿಯ ಮುಂದ್ಗಡೆ ಏನೆಲ್ಲ ನಡೆಯಿತು ಕೇಳ್ಕೊಂಡು ಬರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.
ಅವ್ರ ಸ್ವಂತ ಜಾಗದಲ್ಲಿ ಅವ್ರು ಯಾರೋ ಗ್ರಾಮ ಪಂಚಾಯತ್ ಅಂಬೇಡ್ಕರ್ ಆ, ಒಂದು ಬೋರ್ಡ್ ಹಾಕಿಬಿಟ್ಟು, ಏ ಇದೆಲ್ಲ ಜಾಗ ಬಿಡಂಗಿಲ್ಲ, ಬಂದ್ರೆ ನೀನು ಸುಟ್ಟ ಹಾಕ್ಬಿಡ್ತೀನಿ ಅಂತ ಉಲ್ಟಾ ಅವ್ರಿಗೆ ಧಮಕಿ ಕೊಡ್ತಾ ಇದ್ದಾನಂತ. ಇವರು ಎಸ್ ಪಿಗೆ ಕಂಪ್ಲೇಂಟ್ ಮಾಡಿದಾರಂತ. ಕಂಪ್ಲೇಂಟ್ ಮಾಡಿದ್ರು ಏನು ಆ್ಯಕ್ಷನ್ ಆಗಿಲ್ಲ ಸರ್. ನಮ್ಮ ಜಾಗದಲ್ಲಿ ಬಂದು ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಆದರೂ ಗುಂಡಾಗಿರಿ ಮಾಡಿ ನಮಗೆ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ನಾನೀಗ ಎಸ್ ಪಿಗೆ ಟ್ರೈ ಮಾಡಿದೆ, ತೊಗೊಂಡಿಲ್ಲ, ಮತ್ತೆ ಮಾತಾಡ್ತೀನಿ ನಾನು. ತಾವು ಆ, ಇಲ್ಲ, ನಾನು ನಿಮ್ಮ ಕಡೆ ಕಳಿಸ್ಕೊಡ್ತೀನಿ ಸರ್. ಅವರು ನಿಮ್ಮನ್ನು ಮೀಟ್ ಮಾಡಕ್ಕೆ ಹೇಳ್ತೀನಿ ಇವತ್ತು. ಇವತ್ತು ಬಂದ್ರೆ ಇವತ್ತು, ನಾಳೆ ಅಂದ್ರೆ ನಾಳೆ ನಿಮ್ಮನ್ನು ಮೀಟ್ ಮಾಡಕ್ಕೆ ಹೇಳ್ತೀನಿ. ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ಮಾಡಿ ಸರ್. ಹಾಂ,
ಮೂರು ಲಕ್ಷ ಕೇಳಿದ್ರು ಮೊನ್ನೆ.
ಹ್ಞೂ.
ನಾನು ಹತ್ರ.
ಅವನಿಗೆ ಅಲ್ಲಿ ಜಾಗ ಬಿಟ್ಕೊಡು ಅಂದ್ರೆ ಮೂರು ಲಕ್ಷ ಕೇಳ್ತಾನಂತ ಸರ್ ಅವನು.
ತಿಂತೀರೇನಪ್ಪ?
ಗುಂಡಾಗಿರಿ ಇವ್ರದ್ದು ಸ್ವಂತ ಜಾಗದಲ್ಲಿ ಬಂದು ಆ, ಒಂದು ಅಂಬೇಡ್ಕರ್ದು ಒಂದು ಯಾವುದೋ ಒಂದು ಸಂಘದ ಬೋರ್ಡ್ ಹಾಕಿಬಿಟ್ಟು ಗುಂಡಾಗಿರಿ ಮಾಡಿ ನಿಮ್ಮನ್ನು ಏನಾದ್ರು ಕೇಳಿದರೆ ಸುಟ್ಟು ಹಾಕ್ತೀನಿ ಅಂತೇಳಿ ಆ ರೀತಿ ಧಮಕಿ ಮಾಡಿ ಸರ್.
ತಿಂತಾ ಇದ್ದೀರಾ? ನಿನ್ನೆದಂತ ತಿನ್ರಿ. ಇಲ್ಲ, ಎರಡು.
ಸಿ ಸೀರಿಯಸ್ ಆಗಿ ನಾನು ಎಸ್ ಪಿಗೂ ಮಾತಾಡ್ತೀನಿ. ಹಾಂ,